ಇದು ಟೂ ಅವರ್ಸ್ ಚಾರ್ಜ್ ಮಾಡಿದ್ರೆ ನಿಮಗೆ forty to fifty kilometre range ಬರುತ್ತೆ. ಇದು ಪೆಡಲ್ ಅಸಿಸ್ಟೆಡ್ ನಿಮಗೆ.
ಓಕೆ, ಈಗ ಒನ್ ಅಂತಿದ್ರೆ Okay.
One two three four five ಅಲ್ಲಿದೆ.
Okay.
ನೀವು ಬೇಕಾದ್ರೆ ಸೆಕೆಂಡ್ ಸ್ಪೀಡಿಗೆ ಇಲ್ಲಿ ಮೇಲ್ಗಡೆ ಅಪ್ ಆರೋ ಇದೆಯಲ್ಲ, ಅದನ್ನು ಇದು ಮಾಡಬೇಕು.
ಹಾಂ,
ಎಕ್ಸ್ಲೇಟರ್ ಇದು ಸರ್.
ಓಕೆ.
ಹೋಗಿ ಬನ್ನಿ sir.
Hi sir,
Hello sir.
Electric bikes ನೋಡ್ತಾ ಇದ್ದೆ, ಯಾವ್ಯಾವ ರೇಂಜಲ್ಲಿ ಬರುತ್ತೆ, ಏನು ಮಾಡಲ್ಸ್ ಇದೆ?
ಓಕೆ ಹಾಂ ಸರ್, ಯಾವ ಪರ್ಪಸಲ್ಲಿ ನೋಡ್ತಾ ಇದ್ದೀರಾ?
ನಾನು ಡೈಲಿ ಆಫೀಸ್ ಅಂದರೆ ನಂದು ಬಿಸ್ನೆಸ್ ಇದೆ, ಸೊ ಬಿಸ್ನೆಸ್ಗೆ ಡೈಲಿ ಒಂದು ಒಂದು ಕಿಲೋಮೀಟ್ರ್ ಇದೆ ನಂದು ಶಾಪ್ಸು. ಸೊ ಅಲ್ಲಿಗೆ ಅಡ್ಡಾಡೋದಕ್ಕೆ, ಸಿಟಿಯಲ್ಲಿ ಅಡ್ಡಾಡೋದಕ್ಕೆ.
ಬನ್ನಿ sir, top and premium cycle ತೋರಿಸ್ತೀನಿ
ಈಗ ಇದಕ್ಕೆ ಡಿಸ್ಪ್ಲೇ ಬರುತ್ತಾ ಫುಲ್ಲು ಅಥವಾ ಇದು ಇದೆ?
ಸರ್. ಇದು ಬಂದು ಇನ್ ಇನ್ಬಿಲ್ಟ್ ಡಿಸ್ಪ್ಲೇ ಬರುತ್ತೆ ಇದರಲ್ಲಿ, ಶಿಮಾನೋ ಗೇರ್ಸ್ ಬರುತ್ತೆ, aluminium frame sir ಇದು.
ಓಕೆ, ಹಾಂ, okay
ಇದು ಟೂ ಅವರ್ಸ್ ಚಾರ್ಜ್ ಮಾಡಿದ್ರೆ ನಿಮಗೆ forty to fifty kilometre range ಬರುತ್ತೆ.
okay
Twenty five range kilometre range ಇರುತ್ತೆ ಅಷ್ಟೇ ಸರ್ ಇದು.
twenty five kilometre speed.
Speed twenty five kilometre speed ಇರುತ್ತೆ.
Okay, ಬೇಕಾದರೆ ಆಫ್ ಮಾಡ್ಕೊಂಡು ವೀಲ್ ರನ್.
ವೀಲ್ ಹೊಡಿಬೋದು ನೀವು.
ಓಕೆ,
ಟೆಸ್ಟ್ ಡ್ರೈವ್ ತೊಗೊತೀರಾ ಸರ್?
ನೋಡೋಣ. ಅಲ್ಲ, ಜ ಇದು ಯಾವ ಥರ ಈಗ ಆಪ್ಷನ್ ವರ್ಕ್ ಆಗೋದು ಇದು?
ಸರ್ ಹಿಂಗೆ ಸರ್, ನಿಲ್ ನಿಂತಿದ್ದಾಗ ಮಾಡೋಂಗಿಲ್ಲ, ಹಿಂಗೆ ಇಲ್ಲಿ ನೋಡಿ.
ಓಕೆ, ಅದು ಸ್ಪೀಡ್ ಕಂಟ್ರೋಲ್ ಇದು?
ಅಲ್ಲ, ನಿಮ್ಮ ಗೇರು
ಓಕೆ, ಗೇರ್ ಇದು. ಹಾಂ ಹಾಂ.
ನೋಡಿ, ಅಲ್ಲಿ ಕೆಳಗಡೆ ಬಿಟ್ಟು
ಅಲ್ಲ, ಎಲೆಕ್ಟ್ರಿಕ್ ಯಾವ ಥರ ವರ್ಕ್ ಆಗ್ತಿದೆ?
ಸಿಕ್ಸ್ತ್ ಗೇರಲ್ಲಿದೆ
ಓಕೆ, ಎಲೆಕ್ಟ್ರಿಕ್ ಆನ್ ಆ್ಯಂಡ್ ಆಫ್ ಯಾವ ಥರ ವರ್ಕ್ ಆಗ್ತಿದೆ ಅಂತ?
ನೋಡಿ ಸರ್. ಎಲೆಕ್ಟ್ರಿಕ್ ಇದು ಆನ್ ನೋಡಿ, ಇದು ಆನ್ ಆಗಿದೆ.
ಹಾಂ, ಓಕೆ
ಇದು ಪೆಡಲ್ ಅಸಿಸ್ಟೆಂಟ್ ನಿಮಗೆ.
ಓಕೆ. ಈಗ ಒನ್ ಅಂತಿದ್ರೆ Okay,
One two three four five
ಅಂದರೆ ಏನದು one two three four five up to pedal assistance ಅಷ್ಟೇ, ಫಿಫ್ತ್ ಗೇರಿಗೆ ಅಂತ.
pedal assist ಅಷ್ಟೇ ಅಷ್ಟೇ.
ಬಟ್ ಇದು ಎಲೆಕ್ಟ್ರಿಕ್ಕಿಗೆ ಚೇಂಜ್ ಮಾಡಬೇಕು ಅಂದರೆ?
ಇದು ಎಲೆಕ್ಟ್ರಿಕೇ ಸರ್, ಇವಾಗ ಎಲೆಕ್ಟ್ರಿಕೇ.
ಓಕೆ, ಇಲ್ಲಿದೆ ಆಕ್ಸಿಲೇಟರ್. ನಾನು ಅವಾಗಲೇ ಟ್ರೈ ಮಾಡಿದೆ ಇದನ್ನು ಟ್ರೈ ಮಾಡೋಕ್ಕೆ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ. ಇದೇ ಆಕ್ಸಿಲೇಟ್ರ್.
ಆಕ್ಸಿಲೇಟರ್ ಹೌದು
ಓಕೆ ಓಕೆ, ನೋಡೋಣ, ಒಂದು ಟೆಸ್ಟ್ ನೋಡ್ಬೋದು. ಇದೊಂದು ಇದೊಂದೇ ಮಾಡಲ್ ಇರೋದು, ಎರಡು ಮೂರು?
ಇದೆ ಸರ್. ನಿಮಗೆ ನಾನು ಇದು ನಿಮಗೆ ಹೈಫೈ ಇದ್ರಲ್ಲಿ ತೋರಿಸಿರೋದು, ಪ್ರೀಮಿಯಂ ಬ್ರ್ಯಾಂಡಲ್ಲಿ ನಾನು ತೋರಿಸ್ತಾ ಇರೋದು, ಟಾಪ್ ಎಂಡ್ ವೆಹಿಕಲ್ಸ್ ಇದು.
ಓಕೆ, ಹ್ಞೂ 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 ಓಕೆ
ಬನ್ನಿ, ನಿಮಗೆ ಇದು ಇದೊಂದು ಟೆಸ್ಟ್ ಡ್ರೈವ್ ತೊಗೊಂಡೋಗಿ ಅಲ್ಲಿದೆ.
ಓಕೆ,
ನೀವು ಬೇಕಾದ್ರೆ ಸೆಕೆಂಡ್ ಸ್ಪೀಡಿಗೆ ಇಲ್ಲಿ ಮೇಲ್ಗಡೆ ಅಪ್ ಆರೋ ಇದೆಯಲ್ಲ, ಅದನ್ನು ಇದು ಮಾಡಬೇಕು.
ಹಾಂ,
ಎಕ್ಸ್ಲೇಟರ್ ಇದು ಸರ್.
ಓಕೆ.
ಹೋಗಿ ಬನ್ನಿ ಸರ್. ಸರ್ ಹೇಗಿದೆ?
ಡಿಫ್ರೆನ್ಸ್ ಗೊತ್ತಾಗಲ್ಲ, ಆದರೆ ಒಂದು ಸ್ಪೀಡ್ ಒಂದು ಲೆವೆಲಿಗೆ ಹೋದ್ಮೇಲೆ ಪೆಡಲ್ ಸ್ಮೂತ್ ಆಗುತ್ತಲ್ಲ, ಅದು ಡಿಪೆಂಡ್ಸ್ ಆನ್ ಸ್ಪೀಡ್ ಮೇಲೆ ಅದು.
ಹಾಂ ಹೌದು ಹೌದು ಸರ್,
ಓಕೆ, ಇದು ಗೇರು, ಇದು ಸ್ಪೀಡ್.
ಸ್ಪೀಡು
ಹ್ಞೂ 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 ಬಟ್ ಇದು ನಾನು ಪ್ಯೂ ಪೂರ ಆಫ್ ಮಾಡ್ಬಿಟ್ಟು ಬರೀ ಇದ್ರಲ್ಲಿ ರನ್ ಮಾಡ್ತಾರೆ, ಆಫ್ ಮಾಡ್ಬೋದಾ?
ಹಾಂ ಮಾಡ್ಬೋದು, ಏನು ತಲೆನೋವಿಲ್ಲ,
ಇದ್ರದ್ದು ಅದು ಆಕ್ಸಿಲೇಷನ್ ಎಲೆಕ್ಟ್ರಿಕ್ ಆಫ್ ಮಾಡಿ ಆನ್ ಮಾ ಪೂರ ಇದೇ ಪವರ್ ಬಟನ್ ಅದಕ್ಕೆ.
ಮಾಡ್ಬೋದು ಸರ್. ಹೌದು
ಹ್ಞೂ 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 ಚೆನ್ನಾಗಿದೆ. ಅದೇ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ಒಂದ್ಸತಿ.
ಸರ್. ಇದು ಟಾಪ್ ಎಂಡ್ ಪ್ರೀಮಿಯಂ ತೋರಿಸ್ತಾ ಇರೋದು ನಾನು ನಿಮ್ಗೆ ಇವಾಗ.
ಓಕೆ, ಹಾಂ ಹಾಂ
ಇದು ಬಂದು ಫಾರ್ಟಿ ಫೈವ್ ತೌಸಂಡ್ ಆಗುತ್ತೆ ನಿಮಗೆ.
ಓಕೆ.
ಬನ್ನಿ sir.
ಇದು T
T Rex plus ಇನ್ನೂ ಬಂದಿಲ್ಲ,
T Rex plus, that means five years ತನಕ ನೋ ಪ್ರಾಬ್ಲಮ್ ಅಂತ ಅರ್ಥ.
ನೋ ಪ್ರಾಬ್ಲಮ್, ಇನ್ನೂ ಜಾಸ್ತಿನೇ ಓಡುತ್ತೆ
ಹ್ಞೂ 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 ಒಂದ್ಸತಿ replace, okay, out of warranty ಆದಮೇಲೆ ರೀಪ್ಲೇಸ್ಮೆಂಟ್ ಕಾಸ್ಟ್ ಬಂತು ಅಂದರೆ ಎಷ್ಟು ಬರ್ಬೋದು ಬ್ಯಾಟ್ರಿ ಕಾಸ್ಟ್?
ನಿಮಗೆ. ಹಾಂ ಒಂದು ಏಯ್ಟ್ ಟೆನ್ ಲೆವೆನ್ ತೌಸಂಡ್ ಬರುತ್ತೆ ಸರ್.
ಟೆನ್ ಲೆವೆನ್. ಎಷ್ಟು ಎಚ್ ಬ್ಯಾಟ್ರಿ ಇದೆ ಅದರಲ್ಲಿ?
ಇದು ಬಂದು twelve A H battery.
Twelve H. Okay, S M F ಇದು ಬ್ಯಾಟ್ರಿನಾ?
ಹಾಂ sir,
Lithium batteries.
Twelve A H battery ಬರುತ್ತೆ.
ಓಕೆ ಓಕೆ
ಎಲ್ಲ ಮಾಡ್ಕೊಡ್ತೀನಿ, ನೀವೇನು ತಲೆ ಕೆಡಿಸ್ಕೊಂಬಿಡಿ. ನಾನು ಅಂದರೆ ನಾನು ಸಜೆಸ್ಟ್ ಮಾಡೋದಂದರೆ ಇದು
ಓಕೆ ಡೂಡಲ್ ಇದನ್ನೇ ನಾನು ನೋಡಿದ್ದು ಆನ್ಲೈನಲ್ಲಿ.
ಫಿಫ್ಟಿ ಸಿಕ್ಸ್ ತೌಸಂಡ್ ಇದು. ಇದು ಒಂದು ಟೆಸ್ಟ್ ಡ್ರೈವ್ ಕೊಡ್ತೀನಿ ಬನ್ನಿ.
ಓಕೆ, ಡೂಡಲ್ ಅಲ್ಲ ಇದು, ಇದನ್ನೇ ನಾನು ನೋಡಿದ್ದು. ಇದು ಫೋಲ್ಡಿಂಗ್ ಆಪ್ಷನ್ ಬರುತ್ತಲ್ಲ ಇದು?
ಫೋಲ್ಡಿಂಗು ಸರ್, ಇದು ಫೋಲ್ಡಿಂಗು, ಶಿಮ್ಯಾನೋ ಗೇರ್ಸ್ ಬರುತ್ತೆ.
ಹಾಂ ಹಾಂ
Cluster C six plus display ಇದು.
ಓಕೆ. ಹ್ಞೂ ಹ್ಞೂ
ಸಿ ಸಿಕ್ಸ್ ಪ್ಲಸ್ ಡಿಸ್ಪ್ಲೇ ಅಂತ ಬರೋದು ಇದು.
ಹ್ಞೂ ಹ್ಞೂ
ಫುಲ್ ಫುಲ್ ಫೋಲ್ಡ್ ಮಾಡ್ಬೋದು ಇದನ್ನು.
ಹ್ಞೂ ಡೂಡಲ್ ನೀವು ಇನ್ಸ್ಟಾಗ್ರಾಮ್ ಪೇಜಲ್ಲಿ.
ಟಾಪ್ ಪ್ರೀಮಿಯಂ ಸರ್ ಇದು. ನಾನು ನಿಮಗೆ ಟಾಪ್ ಎಂಡ್ ವೆಹಿಕಲ್ ತೋರಿಸ್ತಾ ಇರೋದು ನಾನು ನಿಮಗೆ.
ಓಕೆ,
ಬನ್ನಿ ಸರ್, ಪಾಸ್ ಒನ್ ಟು ಎತ್ಕೊಳ್ಳಿ ಸರ್.
ಓ ಲೈಟ್ ಇಂಡಿಕೇಟರ್ ಬೇರೆ ಇದೆಯಾ?
ಇದೆ ಹೌದು ಸರ್. ಇದು ಇಂಡಿಕೇಟರ್ ನೋಡಿ, ಇದೆರಡು ಇಂಡಿಕೇಟರ್, ಹಿಂದೆನೂ ಇಂಡಿಕೇಟರ್ ಬರುತ್ತೆ. ಇದು ಲೈಟು, ಲೈಟ್ ಇದಕ್ಕೆ ಹಾಕಿಲ್ಲ, ಬರುತ್ತೆ ಲೈಟು ಬರುತ್ತೆ.
ಓಕೆ, ಹಾಂ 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 ಹಾಂ
ಮತ್ತೆ ಇದು ಕ್ಲಸ್ಟರ್ ಸಿ ಸಿಕ್ಸ್ ಡಿಸ್ಪ್ಲೇ ಅಂತ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ವಾಟರ್ ಪ್ರೂಫ್ ಡಿಸ್ಪ್ಲೇ ಇದು.
ಓಕೆ, ಹಾಂ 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 ಇದು ಆನ್ ಆಗಿಲ್ಲಲ್ಲ?
ಆನ್ ಆಗಿದೆಯಲ್ಲ, ಯಾಕೆ
ಓಕೆ, ಸ್ವಲ್ಪ ಪಿಕಪ್ ಸ್ಟಾರ್ಟಿಂಗ್ ಸ್ಲೋ ಹಿಡಿತದೆ.
ಟೂ ಎಲ್ ಇದೆಯಲ್ಲ, ಅದಕ್ಕೆ ಈ ಈ ಕಡೆ ತಿರ್ಸ್ಕೊಳ್ಳಿ.
ಹಾಂ.
ನಮ್ಮ ಹತ್ರ ಎಲೆಕ್ಟ್ರಿಕ್ ಸೈಕಲ್ ಬೇಜಾನ್ ಕಲೆಕ್ಷನ್ ಇದೆ. ಅದಲ್ಲದೆ ನಿಮಗೆ without gear, with gear, kids, ಅಡಲ್ಟ್ಸ್ಗೆ ಬೇಜಾನ್ ಕಲೆಕ್ಷನ್ ಇದೆ. ಅದಕ್ಕೆ ಬೇಗ ಬೇಗ ವಿಸಿಟ್ ಮಾಡಿ Bharath Cycle Hub. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.